ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪೋಲಿಸ್ ಕಾನ್ಸ್ಟೆಬಲ್ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಯಾವಾಗ ನೋಟಿಫಿಕೇಷನ್ ಆಗಬಹುದು, ಒಳ ಮೀಸಲಾತಿ ಯಾವಾಗ ಜಾರಿಯಾಗುತ್ತದೆ ಮತ್ತು ಹೊಸ ನೇಮಕಾತಿ ಅಧಿಸೂಚನೆಗಳು ಯಾವಾಗ ಮತ್ತು ಪೊಲೀಸ್ ನೇಮಕಾತಿಯಲ್ಲಿ ಬದಲಾವಣೆ ಮತ್ತು ಇನ್ನೊಂದು ಬಹುಮುಖ್ಯ ವಿಷಯ ಅಂದರೆ ಸ್ಯಾಲ್ರಿ ಎಷ್ಟಿದೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸ್ವತಃ ಪೊಲೀಸ್ ಕಮಿಷನರ್ ರವರು ಹೇಳಿದ ಒಂದು ವಿಡಿಯೋ ಕ್ಲಿಪ್ಪನ್ನು ನಿಮಗೆ ಹಾಕುತ್ತೇನೆ. ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡಲು ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ SC ಒಳ ಮೀಸಲಾತಿ ಆಯೋಗ ಇನ್ನೂ ಕಾರ್ಯಚಟುವಟಿಕೆಯಲ್ಲಿದೆ. ಈ ಆಯೋಗ ಸುಮಾರು ಜೂನ್ ಕೊನೆಯಲ್ಲಿ ತನ್ನ ವರದಿಯನ್ನು ನೀಡಬಹುದು ಎಂದು ಮಾಹಿತಿ ಸಿಕ್ಕಿದೆ. ಈ ಒಂದು ಆಯೋಗ ವರದಿ ನೀಡಿದ ನಂತರ ಇಲಾಖೆಗೆ ನೇಮಕಾತಿ ನಡೆಸುವಂತೆ ಆದೇಶ ಬರಬೇಕು. ಅದಾದ ನಂತರ ಬಂದ ಮೇಲೆ ಪೋಲಿಸ್ ಕಾನ್ಸ್ಟೆಬಲ್ ನೋಟಿಫಿಕೇಷನ್ ಹಾಗೂ ಇತರೆ 600 PSI ಆಗಿರ್ಬೋದು, SD KPSC ನಡೆಸುವಂತಹ SDA, FDA, excise guard ಮತ್ತು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಕೂಡ ಆಗುತ್ತೆ. ನನಗೆ ಬಂದ ಮಾಹಿತಿ ಪ್ರಕಾರ ಜುಲೈ ತಿಂಗಳು ಅಥವಾ ಆಗಸ್ಟ್ ತಿಂಗಳಲ್ಲಿ ನೇಮಕಾತಿ ಅಧಿಸೂಚನೆಗಳು ಆಗಬಹುದು. ಆದ ಕಾರಣ ನಿರಂತರವಾಗಿ ನಿಮ್ಮ ಪ್ರಯತ್ನವನ್ನು ಪಡ್ತಾ ಇರಿ. ಏಕೆಂದರೆ ಇನ್ನು ಕೆಲವೇ ದಿನಗಳಲ್ಲಿ ಒಳ ಮೀಸಲಾತಿ ಆಯೋಗ ಜಾರಿ ಆಗೇ ಆಗುತ್ತೆ. ಅದಾದ ನಂತರ ತಡ ಮಾಡುವುದಿಲ್ಲ, ನೇಮಕಾತಿ ಆದೇಶಗಳು ಬೇಗ ಬೇಗನೆ ಬಂದು ನೇಮಕಾತಿಯನ್ನು ಶುರು ಮಾಡುತ್ತಾರೆ. ಇನ್ನು PC ಹುದ್ದೆಗೆ ಎಷ್ಟು ಸ್ಯಾಲ್ರಿ ಇದೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಇದಕ್ಕೆ ಪೊಲೀಸ್ ಕಮಿಷನರ್ ಆದಂತಹ ಅಲೋಕ್ ಕುಮಾರ್ ಅವರು ಒಂದು ಪರೇಡ್ನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಡ್ರಿಲ್ ಹೇಳುವ ಸಂದರ್ಭದಲ್ಲಿ ಈ ಒಂದು ಮಾತು ಹೇಳ್ತಾರೆ. ಆ ಒಂದು ವಿಡಿಯೋ ಕ್ಲಿಪ್ಪನ್ನು ನಿಮಗೆ ತೋರಿಸ್ತೇನೆ.
ಕರ್ನಾಟಕದಲ್ಲಿ ಬಹಳ ಒಳ್ಳೆ ರೀತಿ ನೋಡ್ತಾ ಇದ್ದಾರೆ. ಈಗ ಅಷ್ಟೇ ಹೇಳ್ತಾ ಇದ್ದೀನಿ, 54,000 ಸಂಬಳ ಸಿಗ್ತಾ ಇದೆ. ಈಗ ಅವ್ರಿಲ್ಲ ಒಂದು ಅವ್ರು ಯಾವ ಕೆಲಸ ಮಾಡಿ ಕೆಲಸವಾಗಿ ಸಂಬಳ ಸಿಗೋದು, ಆಡಕ್ಕೆ, ಓಡಕ್ಕೆ, ಆನಂತರ ಓದಕ್ಕೆ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊಂದು ಸ್ಯಾಲ್ರಿ ಇದೆ ಅಂತ ಪೊಲೀಸ್ ಕಮಿಷನರ್ ಖುದ್ದಾಗಿ ತಿಳಿಸಿದ್ದಾರೆ. ಸುಮಾರು 54,000 ಪರ್ ಮಂತ್ ನಿಮಗೆ ಸಂಬಳ ಸಿಗುತ್ತೆ ಅಂದರೆ ಸುಮ್ಮನೆ ಅಲ್ಲ. ಅದಕ್ಕಾಗಿ ನೀವು ನಿರಂತರ ಶ್ರಮ ಹಾಕಿ. ಪ್ರೈವೇಟ್ ಕಂಪ್ನಿಯಲ್ಲಿ ಇರೋರು ಈ ಒಂದು ಸ್ಯಾಲ್ರಿಯನ್ನು ನೋಡಿ ಎಷ್ಟೋ ಜನ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಸಹ ಓದಲು ಬಂದಿರ್ತಾರೆ. ಅದಕ್ಕಾಗಿ ನೀವು ನಿರಂತರವಾಗಿ ಹಾರ್ಡ್ ವರ್ಕ್ ಮಾಡ್ತಾ ಈ ಒಂದು ಹುದ್ದೆಯನ್ನು ನೀವು ಪಡ್ಕೊಳ್ಳಿ. ಇದು ಆಗಿತ್ತು ಇವತ್ತಿನ ಒಂದು ಮಾಹಿತಿ. ನೋಡ್ಬೋದು ಇಲ್ಲಿ ನೀವು ಕ್ರಮ ಸಂಖ್ಯೆ 1 RPC ಅಂದರೆ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, 1500 ಹುದ್ದೆಗಳು.
APC ಅಂದರೆ ಆರ್ಮ್ಡ್ ಪೊಲೀಸ್ ಕಾನ್ಸ್ಟೇಬಲ್ 2000 ಹುದ್ದೆಗಳು, PSI 600, DSI ಅಂದರೆ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ 15 ಹುದ್ದೆಗಳು ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಹುದ್ದೆಗಳಾಗಿವೆ. ಈ ಒಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಭಾಳಷ್ಟು ಶೀಘ್ರದಲ್ಲಿ ಬರುತ್ತದೆ. ಒಳ ಮೀಸಲಾತಿ ಆಯೋಗ ಜಾರಿಯಾದ ನಂತರ ಈ ಒಂದು 3500 ಪೊಲೀಸ್ ಕಾನ್ಸ್ಟೇಬಲ್ ಮತ್ತು 615 PSI ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಬಂದೇ ಬರುತ್ತೆ. ಅದಕ್ಕಾಗಿ ನೀವು ನಿರಂತರ ಶ್ರಮವನ್ನು ಹಾಕ್ತಾಯಿರಿ. ಇದು ಆಗಿತ್ತು ಇವತ್ತಿನ ಒಂದು ಮಾಹಿತಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.